ಹಲೋ ಗೈಸ್, ನೀವು ನೋಡುತ್ತಿದ್ದರೆ Kannada sports official YouTube channel. India versus Sri Lanka O D I ಸರಣಿ ನೇರ ಪ್ರಸಾರ ಯಾವ ಚಾನಲಲ್ಲಿ? ಇನ್ನು ಈ ಒಂದು ಐದು ಚಾನಲಲ್ಲಿ ಲೈವ್ ಫ್ರೀ ಆಗಿ ನೋಡಿ. ಇನ್ನು ಈ ಒಂದು ಡೀಟೇಲ್ಸನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಓಡಿಐ ಸರಣಿ ಯಾರು ಗೆಲ್ಬೋದು ಅಂತ ಕಮೆಂಟ್ ಮಾಡಿ. ಇಂದಿನಿಂದ ಭಾರತ ವರ್ಸಸ್ ಶ್ರೀಲಂಕಾ ನಡುವಿನ ಓಡಿಐ ಸರಣಿ ಆರಂಭ ಆಗ್ತಿದೆ. ಇದರ ಮೊದಲ ಪಂದ್ಯ ಕೂಡ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನಿಮಗೆ ಆರಂಭ ಆಗ್ತದೆ. ಈ ಒಂದು ಪಂದ್ಯವನ್ನು ನೀವು ಲೈವ್ ಆಗಿ ಎಲ್ಲಿ ನೋಡೋದು ಅಂತ ಕೇಳಿದ್ರೆ ನೋಡ್ಬೋದು. ಇತ್ತೀಚೆಗೆ ಟಿ ಟ್ವೆಂಟಿ ಸರಣಿಯನ್ನು ನೀವು ಶ್ರೀಲಂಕಾದಲ್ಲಿ ಅದೇ ಥರ ನೀವು ಸೋನಿ ಲೈವ್ನಲ್ಲಿ ನೋಡಿದ್ರಿ. ಬಟ್ ಅದೇ ಥರ ಈ ಒಂದು ಓಡಿಐ ಸರಣಿ ಕೂಡ ಸೋನಿ ಲೈವ್ನಲ್ಲಿ ನಿಮಗೆ ಟಿ ವಿಯಲ್ಲಿ ಸಿಗ್ತದೆ. ಬಟ್ ಮೊಬೈಲಲ್ಲಿ ನೋಡ್ತಾರೆ ಅಂದರೆ ಪ್ಲೇಸ್ಟೋರಿಗೆ ಹೋಗಿ ಸೋನಿ ಲೈವ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ಬಟ್ ಅದೇ ಥರ ವೆಬ್ಸೈಟ್ನಲ್ಲಿ ಕೂಡ ಈ ಒಂದು ಲೈವ್ ನಿಮಗೆ ಸಿಗ್ತಾ ಇದೆ. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಪಂದ್ಯದ ಲೈವ್ ಸ್ಟ್ರೀಮ್ ವಿಡಿಯೋ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. ಹಾಗೆ ವಿಡಿಯೋನು ಎಲ್ಲ ಕಡೆ ಶೇರ್ ಮಾಡಿ. Thank you.